ಮುಂದೆ ಸರ್ಕಾರಿ ಖರ್ಚು ಇದಕ್ಕೆ ಹೆಚ್ಚಾಕತ್ರ ಕಡಿಮೆ ಆಕತ್ರಿ ನಮ್ಮ?
ಸರ್ಕಾರದಾಗಿದ್ದರೆ ಕೊಟ್ಟೈತಿ, 2 ಸಲ ಕೊಡ್ತಿದ್ದರು.
ಅದ ಖರ್ಚಿನ ಮಕ್ಕ ಹೆಂಗಾಕತ್ರಿ?
ಖರ್ಚಿನ ಮಕ್ಕ ಏನಿಗೆ ಡಬಲ್ ಆಗ್ತದೆ ಖರ್ಚು.
ಡಬಲ್ ಡಬಲ್ ಖರ್ಚು ಆಕತ್ರಿ.
ಹ್ಞೂ, ಡಬಲ್ ಖರ್ಚು.
ನಮಸ್ಕಾರ ಏನ್ರಿ, ನಿಮ್ಮ ಹೆಸರು ಏನ್ರಿ?
ನಮಸ್ಕಾರ. ನನ್ನ ಹೆಸರು ಗಂಗಪ್ಪ ವೀರಬಸಪ್ಪ ಜಮೀನು.
ಯಾವ್ರಿ?
ಹಿರೇನಂದ.
ಹಿರಣ್ಯಂದ್ರ ರೀ. ಇದಕ್ಕೆ ಗೊಬ್ಬರ ಇದು ಕಬ್ಬು ಎಷ್ಟು ಎಕರೆ ಐತ್ರಿ ಅಣ್ಣ?
ಇದು 4 ಎಕರೆ ಐತದೆ ಕಬ್ಬು.
4 ಎಕರೆ ಐತ್ರಿ. ಗೊಬ್ಬರ ಅದನ್ನ ಯೂಸ್ ಮಾಡ್ರಿ ಈಗ?
ಈಗ ಸಾವಯವನ ಗೊಬ್ಬರ ಯೂಸ್ ಮಾಡೋದು ಹೋಗೋ ಸಾರಿ.
ಖೂಬಾ ಸಾಯಿಲ್ ಅಂತ ಹೇಳ್ರಿ. ಖೂಬಾ ಸಾಯಿಲ್ ರೀ. ಎಷ್ಟು 4 ಎಕರೆ ಎಷ್ಟು ಚೀಲ ಹಾಕಿರೋದಕ್ಕೆ ರೀ?
ಈಗ 4 ಎಕರೆಗೆ 30 ಚೀಲ ಹಾಕಿರ್ತದೆ.
ಒಮ್ಮೆ ಹಾಕಿರಿ ಏನ್ರಿ?
ಒಮ್ಮೆ ಇಲ್ಲ, 2 ಸಲ 3 ಸಲ ಏನು ಸ್ಲೇರಿ 2-3 ಸಲ ಕೊಟ್ಟವ್ರು.
ಏನು 2 3 ಬರಿ
ಈಗ ಗೊಬ್ಬರ ಏನೈತಿ ಒಮ್ಮೆ ಕೊಟ್ಟವ್ರು.
ಹಾಂ ರೀ. ಹಾಂ ರೀ. ಮತ್ತು ಹೆಂಗೆ ಅನ್ಸತ್ತದ್ರಿ ನಿಮ್ಗೆ?
ಈಗ ನಮ್ಗೆ ಹೊಸ ತನಕ ಈಗ ಇಳುವರಿ ಏನೋ ಅಂತ ಕಬ್ಬು ಹಾಕಿ ನೆಟ್ಟಿ ಚಲೋ ಅನಿಸೈತೆ, ರೋಗೆಲ್ಲ ಯಾವುದು ಏನಿಲ್ಲ, ಅದು ಚಲೋ ಆಗೈತೆ.
ಹಾಂ ರೀ. ಹಾಂ ರೀ. ಮುಂದೆ ಮಂದಿನ ಫಲವತ್ತ?
ಮನೆ ಪ್ಲಾಟ್ ಹಗರ ಆಗೈತೆ ಮೊನ್ನೆ ಮನೆ
ಹಾಂ ರೀ. ಮುಂದೆ ಮರಿ ಸಂಖ್ಯೆ ಐತ್ರಿ ಅಲ್ವಾ?
ಐತ್ರಿ.
ಎಷ್ಟು ಎಷ್ಟು ಐತಿ ನೋಡ್ರಿ ಮರಿ ಸಂಖ್ಯೆ ಅನಸ್ರಿ?
ಒಂದು ಮನೆ ಸಂಖ್ಯೆ ಒಂದು ಇದಕ್ಕಂತಂದ್ರೆ 10 12 ಐತ್ರಿ. ಈಗ
ಏನಸ್ರಿ?
4, 6, 8, 10 11 ಐತ್ರಿ. ಅದು 11 12 15 ಹಿಂಗೆ ಐತ್ರಿ ಒಂದೊಂದು.
ಹನ್ನೊಂದು ಅನ್ಸತ್ರಿ. ಹ್ಞೂ. ಈ ಖೂಬಾ ಸಾಯಿಲ್ ಅಂದ್ರೆ ನಿಮ್ಗೆ ಚಲೋ ಅನ್ಸತ್ತದ್ರಿ?
ಈ ಗೊಬ್ಬರ ಚಲೋ ಆಗೈತೆ ನಮಗೆ, ಚಲೋ ಅನ್ಸೈತೆ.
ಹಾಂ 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 ಹ್ಞೂ ರೀ.
ನಾವು ವರ್ಷ ಬೇರೆ ಹಾಕ್ತಿದ್ದು ರೀ ಸಾವಯವ ಇದ್ರಾಗನ ರೀ.
ಹಾಂ ರೀ. ಹಾಂ ರೀ.
ಅದ್ರ ತನಕ ಈ ವರ್ಷ ಏನೈತಿ ಚಲೋ ಅನ್ಸೈತೆ ರೀ ನಮಗೆ.
ಚಲೋ ಅನ್ಸತ್ರಿ. ಮುಂದ್ರೆ ಈಗ ಉಳಿದ ರೈತರಿಗೆ ಏನಂತ?
ಈ ಉಳಿದೈತಿ ನಮ್ಮಲ್ಲಿ ಯಾರು ಮಾಡ್ಯಲ್ಲ ಅದನ್ನು.
ಅಲ್ಲ ಅಲ್ಲ, ನೀವು ಏನಂತೀರಿ ಸಾವಯವ ಮಾಡೋದಕ್ಕೆ ಏನಂತೀರಿ?
ಸಾವಯವ ಮಾಡೋಕೆ ನಾವು ಮಾಡಂತ ಹೇಳ್ತದೆ, ಆದ್ರೆ ಯಾರು ಮಾಡಾಕ ಇದನ್ನ ಮಾಡಂಗಿಲ್ಲ.
ಹಾಂ ಹಾಂ. ಮುಂದೆ ಸರ್ಕಾರಿ ಖರ್ಚು ಇದಕ್ಕೆ ಹೆಚ್ಚಾಕತ್ರ ಕಡಿಮೆ ಆಕತ್ರಿ ನಮ್ಮ?
ಸರ್ಕಾರದಾಗಿದ್ದರೆ ಕೊಟ್ಟೈತಿ, 2 ಸಲ ಕೊಡ್ತಿದ್ದರು.
ಅದ ಖರ್ಚಿನ ಮಕ್ಕ ಹೆಂಗಾಕತ್ರಿ?
ಖರ್ಚಿನ ಮಕ್ಕ ಏನಿಗೆ ಡಬಲ್ ಆಗ್ತದೆ ಖರ್ಚು ಅದು.
ಡಬಲ್ ಡಬಲ್ ಖರ್ಚು ಆಕತ್ರಿ.
ಹ್ಞೂ, ಡಬಲ್ ಖರ್ಚು.
ಹಾಂ ಹಾಂ, ಅದನ್ನ ಕೇಳ್ರಿ. ಇದು
ಈಗ ಒಂದು ಸಲ ಕೊಡ್ಬೇಕಂತಂದ್ರೆ ಒಂದು ಸಲ ಇಲ್ಲಂದ್ರೆ ಇದಕ್ಕೆ 4 ಎಕರೆಗೆ ಒಂದು 10,000 ರೂಪಾಯಿ ಗೊಬ್ಬರ ಹೋಗ್ತದೆ ಸರ್.
ಹಾಂ
10,000 2 ಸಲ ಕೊಟ್ಟು ಒಂದು 20-25 ಸಾವಿರ ರೂಪಾಯಿ ಹೋಗುತ್ತೆ ಸರ್.
ಹಾಂ
ಕಟ್ಟೋದು ಮುಟ್ಟೋದು ಅಂತ ಎಲ್ಲ.
ಹಾಂ
ಇದೇ ರೀತಿ ಒಮ್ಮೆ ಕೊಟ್ಟವ್ರು ಈಗ ನಾವು ಗೊಬ್ಬರ.
ಹಾಂ
ಅದಕ್ಕೆ ಇದಕ್ಕೆ ನಮ್ಗೇನು ಡಿಫ್ರೆನ್ಸ್ ಏನು ಅನ್ಸಿಲ್ಲ ಅದು ಸರ್ಕಾರಿ ಗೊಬ್ಬರಕ್ಕೆ ಅದಕ್ಕೆ.
ಹಾಂ ಹಾಂ. ಈ ಉಳಿದ ರೈತರಿಗೆ ಏನಂತ ಹೇಳ್ತಾರೆ ನೀವು ಹೇಳ್ಬಿಡ್ರಿ.
ಹುಡುಗ ರೈತರಿಗೆಲ್ಲ ಮಾಡಂತ ಹೇಳ್ತಾರೆ, ಆದ್ರೆ ಮಾಡಂಗಿಲ್ಲ ಯಾರು.
ಹಾಂ ಹಾಂ, ಆಯ್ತು, ನಮಸ್ಕಾರ.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ, ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba Soil Conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ.
ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba Soil Conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba ಸಾಯಿಲ್ ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ. ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ.
ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.